ನಂಗೆ 65 ಆಯ್ತು ರೀ.
ಹೌದಾ? ಆದರೂ ಹತ್ತತ್ರ ನಿಮಗೆ ಅಲ್ಲ? ಹೋಗಿದ್ರಿ ಅಲ್ಲ ತುಂಬ ಸಲ?
ಅಯ್ಯೋ, ಭಾಳ ವರ್ಷ ಹೋಗಿದ್ದಾನೆ.
ಹೌದಾ?
ನಾವು ಹೋಗಿದ್ದಾಗಿಲ್ಲ.
ಖುಷಿ ಆಗ್ತದ ಹೋಗೋಕೆ?
ಹೌದು.
ಬೋಲ್ ಬೋಲ್ ಕಾಯ್ತೆ ಬಂದೆ ಕೊಡಂಗ್ ಗೊತ್ತಾತಾ?
ತಂಪಾದ ನೀರು ಮಾತ್ರ. ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಸ್ನೇಹಿತರೆ, ನಾನೀಗ ಭಟ್ಕಳದ ಉತ್ತರ ಕೊಪ್ಪದ ಶೆಟ್ಟಿಕೇರಿಯಲ್ಲಿದ್ದೇನೆ. ಇಲ್ಲಿ ಆ ಬೆಟ್ಟದ ಮೇಲೆ ಒಂದು ದೈವಿ ಕ್ಷೇತ್ರ ಇದೆ. ಅಂದರೆ ದುರ್ಗಮವಾದ ಕಾಡಿನ ಮೂಲಕ ಹೋಗಬೇಕು. ಹೋಗೋದಕ್ಕೆ ಯಾವುದೇ ರಸ್ತೆ ಮಾರ್ಗ ಆಗಲಿ ಏನೂ ಇಲ್ಲ, ಆಫ್ ರೋಡ್ ಇದೆ, ನಡ್ಕೊಂಡೇ ಹೋಗಬೇಕು. ಆ ಸಲುವಾಗಿ ಪ್ರತಿದಿನ ಅಲ್ಲಿ ಪೂಜೆ ಆಗಲಿ ಮತ್ತೊಂದಾಗಲಿ ನಡೆಯಲ್ಲ. ವರ್ಷಕ್ಕೊಮ್ಮೆ ಇಲ್ಲಿಯ ಸ್ಥಳೀಯ ಭಕ್ತಾದಿಗಳು ಸೇರಿಕೊಂಡು ಒಂದು ಕುಟುಂಬದ ನೇತೃತ್ವದಲ್ಲಿ ಆ ಒಂದು ಗುಡ್ಡ ಹತ್ತಿ ತಾಯಿಗೆ ಪೂಜೆಯನ್ನು ಸಲ್ಲಿಸಿ ವಾಪಸ್ ಆಗ್ತಾರೆ. ಸೊ ಈ ವರ್ಷ ನನಗೆ ಈ ಒಂದು ಸ್ಥಳೀಯ ಭಕ್ತಾದಿಗಳ ಜೊತೆ ಹೋಗುವಂಥ ಒಂದು ಸೌಭಾಗ್ಯ ಸಿಕ್ಕಿದೆ. ಜೊತೆಗೆ ಆ ತಾಯಿಯ ಕ್ಷೇತ್ರವನ್ನು ನಿಮಗೂ ಕೂಡ ಈ ಒಂದು ವಿಡಿಯೋದ ಮೂಲಕ ಪರಿಚಯ ಮಾಡಿಸ್ತೀನಿ. ಇಲ್ಲಿ ಒಂದು ಮನೆ ಇದೆ. ಆ ಮನೆಗೆ ಹೋಗುವಾಗ ಈ ಹೊಳೆಯನ್ನು ದಾಟಿ ಮನೆಗೆ ಹೋಗಬೇಕು. ನೋಡಿ, ಇದೊಂದು ಹಳೇ ಸೇತುವೆ. ಹಳೇದಂದರೆ ಈ ಮಳೆಗಾಲದಲ್ಲಿ ನೀರು ತುಂಬಿಕೊಳ್ಳೋ ಕಾರಣಕ್ಕೆ ಇವರಿಗೆ ಸಂಪರ್ಕಕ್ಕಾಗಿ ಯಾವ ಮಾರ್ಗವೂ ಕೂಡ ಇಲ್ಲ. ಆ ಸಲುವಾಗಿ ಇದೊಂದು ಸೇತುವೆಯನ್ನು I think ಪ್ರತಿ ವರ್ಷ ಮಾಡ್ತಾರೆ ಅಂತ ಅನ್ಕೋತೀನಿ. ಇಲ್ಲ ಅಂತ ಹೇಳಿದ್ರೆ ಇದು ಪೂರ್ತಿಯಾಗಿ ಹಾಳಾದ ಮೇಲೆ ಮತ್ತೆ ಹೊಸದಾಗಿ ಇಲ್ಲಿ ಸ್ಥಳೀಯರು ಕಟ್ತಾರೆ ಇದನ್ನು. ಅಲ್ಲಿ ಮೇಲ್ಗಡೆ ನೋಡ್ತಾ ಇದೆಯಲ್ಲ, ಅದೇ ಬೆಟ್ಟಕ್ಕೆ ಈಗ ನಾವು ಹೋಗ್ತಾ ಇರೋದು. ಬೆಟ್ಟಕ್ಕೆ ಹೋಗೋಕ್ಕೆ ಎಲ್ಲ ಸಿದ್ಧತೆ ನಡೆದಿದೆ. ಮತ್ತು ಇಲ್ಲಿ ಬೆಟ್ಟಕ್ಕೆ ಹೋಗಿ ದೇವಿ ಕ್ಷೇತ್ರದಲ್ಲಿ ಪೂಜೆ ಸಲ್ಲಿಸಿ ವಾಪಸ್ ಆದಮೇಲೆ ಇಲ್ಲಿ ಬಂದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕೂಡ ಇರುತ್ತೆ. ಸ್ನೇಹಿತರೆ, ಆ ದೈವಿ ಕ್ಷೇತ್ರಕ್ಕೆ ಈ ಒಂದು ಮನೆಯಿಂದ ಚಾರಣ ಪ್ರಾರಂಭ ಆಗುತ್ತೆ. ಈ ಅನ್ನ ಸಂತರ್ಪಣೆಗಂತ ಇಲ್ಲಿ ಅಡುಗೆ ಕಾರ್ಯ ನಡೀತಾ ಇದೆ. ಇದೇ ಮನೆ ನೋಡಿ, ಇದು ಮಾದೇವ ದೇವಾಡಿಗವರ ಮನೆ.
ಅದು ನಮ್ಮ ಹಳೆಯವರಿದ್ದಾಗೆಲ್ಲ ಹುಡುಕಿದ್ದು, ಅದು ಗೊತ್ತಿಲ್ಲ ಆಯಿತು.
ಹೌದಾ?
ಅದರ ಜಾಗದಲ್ಲಿ ಒಂದು ಬೆತ್ತ ಇತ್ತು.
ಹ್ಞೂ ಹ್ಞೂ ಹ್ಞೂ.
ಆ ಬೆತ್ತ ಕಡಿದ ನಂತರ ಅವ್ರಿಗೆ ಆರಾಮಿಲ್ಲ ಆಯಿತು.
ಹೌದಾ?
ಆಮೇಲೆ ಇದು ಏನಾಯಿತು ಅಂತೇಳಿ ಎಲ್ಲೆಲ್ಲ ಚೌಕಾಸಿ ಮಾಡಿದಾಗ ದೇವ್ರ ಮನೆ ಅದೇ ಅಲ್ಲಿ ಬೆತ್ತ ಕಡ್ದಿದ್ದಾರೆ ಅವರು.
ಗೊತ್ತಾಯ್ತು.
ಅದಕ್ಕಾಗಿ ಅಲ್ಲಿ ಹೋಗಿ ಕೈ ಮುಖ ಬರ್ರಿ ಅಂತೇಳಿ ಆಯಿತು.
ಹಾಂ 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 ಅಂತ ಆಯಿತು.
ಆಮೇಲೆ ಹೋಗಿ ಅಲ್ಲಿ ನೋಡಿದ್ರೆ ಒಂದು ಇದ್ದದ್ದು ಕಲ್ಲು ಅಂತ ನೋಡ್ತದ್ದು.
ಹಾಂ ಹೌದೌದು, ಕಟ್ಟಡ ರೂಪದಾಗೆ ಅದೇ.
ಹಾಂ, ಕಣ್ಣಿಂದ ನೋಡಿದ್ರೆ ಅದು ಆ ಕಲ್ಲು ಸಣ್ಣ ಇತ್ತು, ಈಗ ಬರೋಬ್ಬರಿ ಆಗಿದೆ, ಸ್ಲ್ಯಾಪ್ ಹಾಕ್ದಂಗೆ ಆಗಿದೆ.
ಹೌದಾ? ಹಾಂ, ಸ್ಲ್ಯಾಬ್ ಆಗಿದಂಗೆ ಅದು.
ಹಾಂ.
ಓಕೆ. ಅಮ್ಮ, ನೀವು ಈ ಫಸ್ಟ್ ಹೋಗ್ತಾ ಇರೋದು? ಪ್ರತಿ ವರ್ಷ ಹೋಗ್ತೀರಿ? ಎಷ್ಟು ವರ್ಷ ಆಯ್ತು ನಿಮಗೆ?
ನಂಗೆ 65 ಆಯ್ತು ರೀ.
ಹೌದಾ? ಆದರೂ ಹತ್ತತ್ರ ನಿಮಗೆ ಅಲ್ಲ?
ಮ್ಯಾಲೆ ಮ್ಯಾಲೆ ಸಿಕ್ಕಾಪಟ್ಟೆ ದೂರ ಹೋಗ್ಬೇಕು.
ತಿನ್ನಿ ಅಣ್ಣ, ನಿಮ್ಮ ಪಾಡಿ ನೀವು ತಿನ್ನಿ. ಅಣ್ಣ, ನೀವು ಎಲ್ಲಿಯವರು?
ನಾವು ಇಲ್ಲಿ ತಗೊಂಡ.
ಹೌದಾ? ಪ್ರತಿ ವರ್ಷ ಹೋಗ್ತಾರಾ ಇವ್ರ ಜೊತೆ?
ಹೌದಾ, ಈಗ ಕಾಲು ನೋವಾಗದೆ ಹೋಗುದು.
ಈಗ ಹೋಗಲ್ವಾ ಇವತ್ತು?
ಇಲ್ಲಿ ಇಲ್ಲಿ ಹೋಗೋಕೆ ಆಗುದಿಲ್ಲ.
ಇವತ್ತು ಹೋಗಲ್ಲ. ಹೋಗಿದ್ರಿ ಅಲ್ಲ ತುಂಬ ಸಲ?
ಅಯ್ಯೋ, ಭಾಳ ವರ್ಷ ಹೋಗಿದ್ದೇನೆ.
ಹೌದಾ?
ನಾವು ಹೋಗ್ದಿದ್ದ ಜಾಗಿಲ್ಲ.
ಖುಷಿ ಆಗ್ತದ ಹೋಗೋಕೆ?
ಹೌದು, ಖುಷಿ.
ಹೌದಲ್ಲ? ತಾಯಿ ಕ್ಷೇತ್ರ.
ನಾವು ಈ ನಡುಕಾಗುದಿಲ್ಲ.
ಪೂಜೆ ವರ್ಷಕ್ಕೊಂದ್ಸಲ ಮಾತ್ರ, ಮತ್ತೆ ಯಾವಾಗೂ ಇಲ್ಲ ಮಧ್ಯದಲ್ಲಿ.
ವರ್ಷ ಒಂದ್ಸತಿ.
ಹೌದು. ನಿಮ್ಮ ಹೆಸರು?
ಕುಪ್ಪ.
ಕುಪ್ಪ. ಇಲ್ಲೇ ಮನೆನಾ?
ಹಾಂ, ಮನೆ ಹೌದು, ಗೆದ್ದೆಲ್ಲ ತೋಟ ತೋಟ.
ತೋಟಗಾರಿಕೆ, ಗದ್ದೆ ಗಿದ್ದೆ ಮಾಡ್ತಾರಾ? ಈಗೂ ಮಾಡ್ತಾಯಿದ್ರಾ? ಕಾಲು ನೋವಿದೆ ಈಗ?
ಹೌದು, ಮಾತಾಡು ಮಾತಾಡು.
ಹೌದಾ? ನಿಮ್ಮ ಹೆಸರೇನಮ್ಮ?
ನಮ್ಮ ಹೆಸರು ಗೌರಿ ಅಂತ.
ಗೌರಿ ಅಂತ. ನೀವು ಹೋಗ್ತಾ ಇದ್ರಿ ಮುಂಚೆಲ್ಲ, ಈಗ ಹೋಗ್ತಾ ಇಲ್ಲ.
ಹಾಂ, ಈಗ ತುಕ್ಕು ಕೂಡ ಸ್ವಲ್ಪ.
ಸ್ನೇಹಿತರೆ, ಅಂದ ಹಾಗೆ ಈಗ ನಮ್ಮ ಪ್ರಯಾಣ ಪ್ರಾರಂಭ ಆಗಿದೆ, ಚಾರಣ. I think ಒಂದು 2-2.5 ಕಿಲೋಮೀಟ್ರ್ ಅಂತ ಅನ್ಕೋತೀನಿ. ಬಟ್ ಯಾರಿಗೂ ಪಕ್ಕಾ ಎಷ್ಟು ಕಿಲೋಮೀಟ್ರ್ ಅಂತ ಅಂದಾಜಿಲ್ಲ. ಆದರೂ ಒಂದು ತಾಸಿನ ನಡಿಗೆ ಇದೆ. ಸೊ ಒಂದು ತಾಸಿನ ನಡಿಗೆ ಆದಮೇಲೆ ಆ ಒಂದು ದೈವಿ ಕ್ಷೇತ್ರ ನಮಗೆ ಸಿಗುತ್ತೆ. ಇಲ್ಲಿ ಎಲ್ಲ ಸ್ಥಳೀಯ ಭಕ್ತಾದಿಗಳು ಪೂಜಾ ಸಾಮಗ್ರಿಗಳನ್ನು ಹಿಡ್ಕೊಂಡು ಮೇಲಕ್ಕೆ ಹೋಗ್ತಾರೆ.
ದೊಡ್ಡ ಗುಡ್ಡಿ ಮೇಲಿಂದೆಲ್ಲ ನೀರು ಬರುದೇ ಇದ್ರಾಗ.
ಹೌದಾ?
ಬಿದ್ದಾಯ್ತು, ಬಂಗಾರ ಬಿದ್ದಾಯ್ತು.
<laughs> ಸ್ನೇಹಿತರೆ, ಒಂದಷ್ಟು ದೂರ ಪರವಾಗಿಲ್ಲ ಅನ್ನುವಷ್ಟು ರಸ್ತೆ ಇದೆ. ರಸ್ತೆ ಅಂದರೆ ಮಣ್ಣಿನ ದಾರಿ. ಕಾರಣ ಅಂತಂದರೆ ಅದು ಮುಂದೆ ಹೋಗ್ತಾ ಒಂದೆರಡು ಮನೆ ಇದೆಯಂತೆ, ಅಂದರೆ ಲೈಕ್ ದುರ್ಗಮ ಕಾಡೊಳಗಿರುವಂಥ ಮನೆ. ಸೊ ಆ ಮನೆ ಆದ ನಂತರ ನಮಗೆ ಕಂಪ್ಲೀಟಾಗಿ ಆಫ್ ರೋಡ್ ಸಿಗುತ್ತೆ, ಬರೀ ಕಾಡು ಮತ್ತು ಎತ್ತರವಾಗಿರುವಂಥ, ಅಂದರೆ ಗುಡ್ಡ ಹತ್ತುವಂಥ ಮಾರ್ಗ. ವಯಸ್ಸಾದವರು ಬರ್ತಾರಲ್ಲ, ಜ್ಯೂಸ ನೀರೇನು ಇಟ್ಟಾರಲ್ಲ, ಇದು ಇಲ್ಲಿ ಮನೆಯವರು ಇಟ್ಟಿರೋದಾ? ಹ್ಞೂ ಹ್ಞೂ. ಹಾಂ, ಇಲ್ಲೊಂಚೂರು ಕುಡ್ಕೊಬಿಡ್ವಲ್ಲ, ನೀರಿನ ವ್ಯವಸ್ಥೆ ಮಾಡಿರೋದು. ಅಂದರೆ ಇಲ್ಲಿಯ ಸ್ಥಳೀಯ ಇಲ್ಲೇನೋ ಮನೆ ಇದೆ, ಅವರು ಒಂದು ಡ್ರಮ್ ನೀರಿಟ್ಟಿದ್ದಾರೆ ಇಲ್ಲಿ. ಹೋಗುವಂಥ ಭಕ್ತಾದಿಗಳು ಒಂಚೂರು ಆಸರವನ್ನು ತಣಿಸ್ಕೊಳ್ಳಿ ಅನ್ನೋ ಕಾರಣಕ್ಕೆ.
ಎಲ್ಲ ಸೇರಿ ಒಂದು 50-60 ಜನ ಆಗ್ತದೇನಲ್ಲ?
ಆಗ್ತದೆ.
ಜಾಸ್ತಿ ಆಗ್ತದೆ.
ಒಂದೊಂದು ವರ್ಷ ಒಂದೊಂದು ಥರ ಇರ್ತದೆ, ಕೆಲವು ವರ್ಷ ಕಮ್ಮಿ ಇರ್ತದೆ ಕೆಲಸ ಇದ್ದಾಗ.
ಹೌದೌದು, ಅವ್ರವ್ರ ಕೆಲಸ ಇದ್ದಾಗ.
ಇಡ ತೊಂದರೆ ಇಲ್ಲ, ಹಿಡ್ಕೊಂಬೇಕಾ?
ನೋಡಿ, ಇಲ್ಲಿಂದ ನಿಮಗೆ ಕಾಡಿನ ದಾರಿ ಸ್ಟಾರ್ಟ್ ಆಯಿತು. ಇಲ್ಲಿ ತನಕ ಒಂದು ಬೈಕ್ ಬರುವಷ್ಟು ದಾರಿ ಇತ್ತು.
ಈಗ ನೀರು ಕುಡಿದ್ರಲ್ಲ, ಅಲ್ಲಿ ಇವ್ರ ಮನೆ ಇದೆ, ಇವರು ವಾಸ ಇದ್ದಾರೆ, ಇವರು ಮೂಲತಃ ಬಸ್ತಿಯವರು.
ಹೌದು. ಹ್ಞೂ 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 ಹೌದಾ? ಹಾಂ ಹಾಂ.
ಹಾಂ, ಈಗ ಇವ್ರ ಮಕ್ಕಳು ಸ್ಕೂಲಿಗೆ ಹೋಗ್ಬೇಕಂದ್ರೆ ಬೆಳಿಗ್ಗೆ 6 ಗಂಟೆಗೆ ಇಲ್ಲಿಂದ ಮನೆ ಬಿಡಬೇಕು ಅವರು.
ಇಲ್ಲಿ ತೋಟ ಮಾಡು. ಹ್ಞೂ ಹ್ಞೂ ಹೌದು.
5:30ಗೆ ಎದ್ದು ಎಲ್ಲ ರೆಡಿಯಾಗಿ 6 ಗಂಟೆಗೆ ಮನೆ ಬಿಟ್ಟರೆ 7 ಗಂಟೆಗೆ ರೋಡಿಗೆ ಹೋಗಿ ಟಚ್ ಆಗ್ಬೋದು.
ಹ್ಞೂ ರೋಡ್ನಿಂದ ಮತ್ತು ಸ್ಕೂಲಿಗೆ ಹೋಗ್ಬೇಕು.
ಸ್ಕೂಲಿಗೆ ಹೋಗೋದು ಅಂದರೆ 7 ಗಂಟೆಗೆ ಬಸ್ ಉತ್ತರ ಕೊಪ್ಪದಿಂದ ಬರ್ತದೆ.
ಹೌದು, ರೋಡ್ನ ವ್ಯವಸ್ಥೆನೇ ಇಲ್ಲ.
ಇಲ್ಲ,
ಮಳೆಗಾಲದಾಗ ಎಲ್ಲ ಕಡೆ ಬ್ಲಾಕ್ ಆಗಿರ್ತದೆ ಆಮೇಲೆ.
ಆ ಗಿಡ ಎಲ್ಲ ತುಂಬ್ಕೊಂಡಿರ್ತದೆ.
ಹೌದೌದು,
ಈ ಭಯದ ಭೀತಿಯಲ್ಲೂ ಶಾಲೆಗೆ ಅವರು ಹೋಗ್ಬೇಕಾಗೋದು.
ಶಾಲೆಗೆ ಹೋಗ್ಬೇಕಲ್ವಾ?
ಹೌದು, ಇದೆ ಉತ್ತರ ಕೊಪ್ಪದ ಎಲ್ಲ ಕಡೆನೂ ಇದೆ.
ಅಂಥ ಪರಿಸ್ಥಿತಿ ಅದ ಇಲ್ಲಿ ಉತ್ತರ ಕೊಪ್ಪದಾಗ. ಇದೊಂದೇ ಭಾಗ ಅಲ್ಲ, ಎಲ್ಲ ಕಡೆ ಹಂಗಿದೆ ಅಲ್ಲ? ಅಂದರೆ ಉತ್ತರ ಕೊಪ್ಪದಾದ್ಯಂತ ಎಲ್ಲ ಕಡೆ ಇಂಥ ಒಂದು ಸಮಸ್ಯೆ ಇದೆ, ರೋಡ್ನ ಸಮಸ್ಯೆ ಅಲ್ವಾ?
ಉತ್ತರ ಕೊಪ್ಪ ಭಾಗದಲ್ಲೇ ಇದೆ ಅದು ಸಮಸ್ಯೆ ಇದೆ, ಸಮಸ್ಯೆ ಇದೆ.
ಓಕೆ. ನೋಡಿ, ಇದು ಪೂರ್ತಿಯಾಗಿ ಕಾಲ್ದಾರಿ ಮಾತ್ರ ಇಲ್ಲಿ. ಇಲ್ಲಿಂದ ಮೇಲಕ್ಕೆ ಹಿಂಗೆ, ಇಲ್ಲಿ ತನಕ ಪರವಾಗಿರಲಿಲ್ಲ.
ಕೊಡುವಂಥದ್ದು ಇದು ಬೆಳ್ಳು ಬಂಡಳಿ ಅದೇ ಜಾಸ್ತಿ ಕಾಣ ಬೇರೆ ಬೇರೆ ಬರ್ತದೆ.
ಮನೆ ಬಂದು ಹತ್ರ ಆಗಿತ್ತು.
ನಮ್ಮ ಹಿಂದೆ ಎಷ್ಟು ಜನ ಅವ್ರು ಒಟ್ಟು?
ಒಂದು 40 ಜನ.
40 ಇಲ್ಲೇ ಅವರ, ಮುಂದೊಂದು 30 ಅವ್ರ ಹಂಗಾರೆ. ಸ್ನೇಹಿತರೆ, ಇಲ್ಲಿ ಈ ಮರದ ಎಲೆಗಳು, ತರಗೆಲೆಗಳು ಅಂತಾರೆ ನಮ್ಮೂರಲ್ಲಿ, ಅದಕ್ಕೆ ದರ್ಕು ಅಂತ ಹೇಳ್ತಾರೆ. ಈ ಒಂದು ತರಗೆಲೆಗಳನ್ನು ಇಲ್ಲಿಯ ಸ್ಥಳೀಯ, ಇಲ್ಲಿಯರಂತಲ್ಲ, ಈ ಭಾಗದ ಎಲ್ಲರೂ ಕೂಡ ನೀರು ಕಾಸೋದಕ್ಕೆ, ಅಂದರೆ ಸ್ನಾನ ಮಾಡುವಂಥ ನೀರು ಕಾಸೋದಕ್ಕೆ ಯೂಸ್ ಮಾಡ್ತಾರೆ. ಸೊ ಆ ಸಲುವಾಗಿ ಈ ಅರಣ್ಯಕ್ಕೆ ಬಂದು ಈ ಒಣಗಿದ ಎಲೆಗಳನ್ನು ಒಂದು ಚೀಲದಲ್ಲಿ ತುಂಬಿಕೊಂಡು ಮನೆಗೆ ಹೋಗ್ತಾರೆ.
ದಾರಿ ಹೆಂಗಾರು ಮಾಡು, ಸ್ಕೂಟರ್ ಪಾಸ್ ಆಗ್ಬೋದು.
ಹಳ್ಳ ಇದು ನೋಡಿ, ಎಲ್ಲ ಇದು ಹಳ್ಳ ಇದು.
ಮಳೆಗಾಲದಲ್ಲಿ
ಇಲ್ಲೇ ಹಳ್ಳ ಅದೇ 2 ಹೋಗ್ಮಕ್ಕ.
ಈ ರಚನೆ ನೋಡಿದ್ರೆ ಗೊತ್ತಾಗ್ತಾ ಇದೆ, ನೀರು ಹರಿದಂಥ ಒಂದು ಕುರುಹು ಕಾಣಿಸ್ತಾ ಇದೆ.
ಅಲ್ಲಿ ಅಲ್ಲಿ ಹಳ್ಳ. ಹಾಂ, ಅದೇ ಹಳ್ಳ.
ಅಲ್ಲೂ ಹಳ್ಳ ಅದ?
ಅದೇ ಅಲ್ಲಿಂದ ಮೂರು ಬಂದು ಇದೇ ಹಳ್ಳ ಅದು.
ಹಾಂ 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 ಹಾಂ. ದೊಡ್ಡ ಮರ ನೋಡಿ, ತುಂಬ ದೊಡ್ಡ ಮರ. ಏನು ಮರ ಇದು?
ಅಬ್ಬಬ್ಬಬ್ಬಬ್ಬ.
ದಾರಿ ಬರುವ
ಇದು 100 ವರ್ಷದ ಮೇಲಿದ ಮರ ಇದು.
ಓ ಉಂಟು ಅಲ್ಲ, 100 ಜಾಸ್ತಿ ಇರ್ಬೋದಲ್ಲ.
ಹೌದು.
ಓಹೋ,
ದಾರಿ ಮರುವ ಇದು
ಅಲ್ಲ,
ಎರಡು ಜನ ತಪ್ಕೋಬೇಕು ಹಂಗಾದ್ ನೋಡಿ.
ನಂದಿ ನಂದಿ ಮರ.
ನಂದಿಯಾ ಇದು? ಇದು ಭಾಳ ಸುತ್ತಾಯ್ತಾ? ಅದಾದ ತುಂಬ ಹತ್ರನಾ? ಹಾಂ ಹಾಂ, ಹೌದಾ? ಏರಾ ಅದು ತುಂಬ ಏರಲ್ಲ?
ಹತ್ರ ಆದ್ರೆ ಘಟ್ಟ ಭಾರಿ ಇದೆ.
ಹಾಂ, ಹೌದಾ?
ಹಾ,
ಸ್ನೇಹಿತರೆ, ಈ ಸಿಟಿಯಲ್ಲಿ ಜೀವನ ಮಾಡೋರಿಗೆ ಹೆಚ್ಚಿನ ಜನಕ್ಕೆ ಈ ಕಾಡಿನ ಕುರಿತಾದ ಯಾವ ಮಾಹಿತಿನೂ ಇರಲ್ಲ.
ಇರಲ್ಲ.
ಆದರೆ ಈ ಹಳ್ಳಿಗರ ಸೌಭಾಗ್ಯ ಅಂದರೆ ಇದೆ, ಅವರು ಕಾಡಿನ ಸಮೀಪ, ಕಾಡಿನ ಜೊತೆಯಾಗಿ ಪ್ರಾಣಿ ಪಕ್ಷಿಗಳ ಕಲರವದೊಂದಿಗೆ ಬರ್ತಾರೆ. ಸೊ ಅವರ ಆರೋಗ್ಯವೂ ಕೂಡ ಅಷ್ಟೇ ಉತ್ತಮವಾಗೂ ಕೂಡ ಇರುತ್ತೆ. ನಮಗಿಲ್ಲಿ ಪಂಚವಾದ್ಯದ ಸೌಂಡ್ ಕೇಳ್ತಾ ಇದೆ. ಅವರು ಆಲ್ರೆಡಿ ಆ ಕ್ಷೇತ್ರಕ್ಕೆ, ದೈವಿ ಕ್ಷೇತ್ರಕ್ಕೆ ತಲುಪಿದ್ದಾರೆ. ಅಲ್ಲಿ ತಲುಪಿ ವಾದ್ಯವನ್ನು ನುಡಿಸ್ತಾ ಇದ್ದಾರೆ. ನಾವು ಈ ಒಂದು ದೈವಿ ಕ್ಷೇತ್ರಕ್ಕೆ ಅತ್ಯಂತ ಸಮೀಪ ಇದ್ದೇವೆ ಅನ್ನುವಂಥ ಒಂದು ಸಂಕೇತ. ಎಲ್ಲ ಭಕ್ತಾದಿಗಳು. ಇದು ಒಂದು ಬೆಟ್ಟದ ತುದಿ ಇದು.
ಇಲ್ಲ ಬಿಡು ಅಲ್ಲ.
ಎಷ್ಟು ಹೊತ್ತು ನಮಗೆಲ್ಲ ಕುತೂಹಲ ಇದ್ದದ್ದು ಈ ದೈವಿ ಕ್ಷೇತ್ರದ ಬಗ್ಗೆ, ಹೆಂಗಿದೆ ಏನು ಕತೆ ಅಂತ. ಸೊ ಈಗ ನಾವು ಅತ್ಯಂತ ಸಮೀಪ ಇದ್ದೇವೆ ದೈವಿ ಕ್ಷೇತ್ರಕ್ಕೆ. ನಮ್ಮ ಅಜ್ಜಿಯವರೊಬ್ಬರು ಬಂದಿರೋರು ಇಲ್ಲಿ.
ಮುಂದವ್ರೆ
ಹೌದಾ? ಅಷ್ಟು ಫಾಸ್ಟ್ ಅವರವರು. ನೀವು ಇಲ್ಲೇ ಇರ್ತೀರಾ? ನೀವು ಮುಂಚೆ ಬಂದ್ರಾ?
ಅದು ಈಗ ಬಂದಷ್ಟೇ.
ಹೌದಾ?
ಅಲ್ಲ, ನೀವು ಅಲ್ಲೇ ಒಳಗೆ
ನಮಗಿಂತ ಒಂದು ಹೆಜ್ಜೆ ಮುಂದೆ ಬಂದ್ರಲ್ಲ. Okay okay okay. ಎಲ್ಲಿ ನಿಮ್ಮದು ವಾದ್ಯ ತಂಡ? ಕೋಟದ ಮಕ್ಕಿನಾ? ಓಕೆ. ಹಾಂ, ನೋಡಿ, ನಾವೆಲ್ಲರೂ ಅತ್ಯಂತ ಕುತೂಹಲದಿಂದ ಎದುರು ನೋಡ್ತಾ ಇರುವಂಥ ಒಂದು ದೃಶ್ಯ, ದೈವಿ ಕ್ಷೇತ್ರ. ಒಂದೇ ಒಂದು ಬಂಡೆ, ಅದು ಹೇಗೆ ಚಾಚ್ಕೊಂಡಿದೆ ಅಂತಂದರೆ ಲೈಕ್ ಒಂದು ಮನೆ ಸ್ಲ್ಯಾಬ್ ಹಾಕ್ದಂಗಿದೆ ನೋಡಿ. ಇದೇ ತಾಯಿಯ ಕ್ಷೇತ್ರ. ಒಂದು ವಿಶಿಷ್ಟವಾದಂಥ ಭೌಗೋಳಿಕ ರಚನೆ ಇದು.
ಎಲ್ಲ ಇಲ್ಲೇ ಸುತ್ತ ಆಜು ಬಾಜು.
ಇಲ್ಲೇ ಸುತ್ತಮುತ್ತ.
ಹೌದಾ? ಎಲ್ಲ ಸ್ಥಳೀಯರು.
ಹಾ, ಸ್ಥಳೀಯರು.
ಜೇನೆಲ್ಲರೂ ಉಂಟಾ ಇಲ್ಲಿ? ಜೇನು ಹೌದಾ?
ತಲೆ ಹೊಡುದು.
ಹಾಂ, ಎಷ್ಟು ಮುಂದಕ್ಕೆ ಚಾಚ್ಕ ಉಂಟಲ್ಲ ಇದು.
ಹೌದು.
ಅಲ್ಲೊಂದು ಹುತ್ತ ಇದೆ, ಅದಾದ್ಮೇಲೆ ಈ ಜಾಗದಲ್ಲಿ ಪೂಜೆ ನಡೆಯುತ್ತೆ. ಈ ಬಂಡೆ ಇದೆಯಲ್ಲ, ಈ ತಾಯಿ, ಹೌದಾ, ಮೂಲಸ್ಥಾನ, ತಾಯಿಯ ಸ್ವರೂಪ ಅದು.
ಮೂಲಸ್ಥಾನ ಇದು.
ಅರ್ಚಕರು, ನೀವು ಪ್ರತಿ ವರ್ಷ ಬರ್ತೀರಿ, ನೀವೇ ಪೂಜೆ ಮಾಡೋದು ಗ್ರಾಮದ ಭಟ್ರು?
ಹೌದು, ನಮ್ಮ ತಂದೆಯಿಂದ, ತಂದೆ ದೊಡ್ಡಪ್ಪ, ತಂದೆ ಹಿರಿಯವರಿಂದ ನಾವು ಬರ್ತಾ ನೆನಪಿದ್ದಾಗ ಮೂರನೇ ತಳಗಳಿ, ಮೂರನೇ ತಳಗಳಿ
ಹೌದು ಹೌದು, ಹಾಂ ಹಾಂ, ಹೌದೌದು. ಮುಂಚೆ ಈ ಕ್ಷೇತ್ರ ಹಿಂಗೆ ಇತ್ತಾ ಅಥವಾ ಏನಾದ್ರು ಬದಲಾವಣೆ ಆಗಿದೆಯಾ?
ಹಿಂಗೆ ಇತ್ತು. ಅಲ್ಲ, ಜನದ ಇದು ಹೆಚ್ಚಾಗಿದೆ,
ಹೌದಾ, ಹೆಚ್ಚಾಗಿದೆ. ಹೌದು,
ನಡ್ಕೊಳ್ಳೋರ ಸಂಖ್ಯೆ.
ಕಾಯವನ್ ಬದಿಗಿಡಿ, ಕಾಯವನ್ ಬದಿಗಿಡಿ.
ಏಕಶಿಲಾ ಬಂಡೆ ಇದು. ಎಷ್ಟು ಸೈಜ್ ಆಗಿದೆ.
ಇದು ಕುಡ್ಕಿ ತಲೆಲ್ವೇನೆ?
ಹುಲಿ ಎಲ್ಲ ಕೂತ್ಕೊಂಡಿರ್ತದೆ ಇಲ್ಲಿ.
ಹೌದಾ?
ಇಲ್ಲಿ ಇತ್ತು ಈಗ
ಊಟ ಅಕ್ಕಿ ಅದೇ ಮಾಡ್ತಾರೆ ಅಡಿಗೆ ಮಾಡಿ ವಸಂತ.
ಹಾಂ ಹಾಂ,
ಇಷ್ಟಪಟ್ಟು ಹುಲಿ ಇಲ್ಲಿ
ವಿಷ್ಣುರಾಜ್ಞೆಯ ಪ್ರವರ್ತಮಾನಸ್ಯಾದ್ಯ ಬ್ರಾಹ್ಮಣಾದ್ಯ ಪ್ರಾರ್ಥೇ ಶ್ರೀಹರೇ ಶ್ರೀ ಕಲಿಯುಗ ಭರತಖಂಡೇ
ಇರ್ತದ ಇರ್ತದ ಈಗಿತ್ತ?
ಈಗಿರ್ಲಿಲ್ಲ, ಇದು ಇರ್ತದೆ.
ಭಾರತವರ್ಷೇ
ಇದು
ಹಾಂ ಹಾಂ.
ಮಹಾಮೇರುಪರ್ವತಾರೆ ಶ್ರೀಮದ್ ಶ್ರೀ ಮಹಾಗಣಪತಿರ್ದೇವತಾ.
ಸಗಣಿ, ಇದು ಸಗಣಿ.
ಓಂ ಗಣಾನಾಂ ತ್ವಾ ತಲೆ ಹಾಕ್ಬೇಕು. ಓಂ ಗಣಗರ್ಷಿಃ ಗಾಯತ್ರಿ ಶ್ರೀ ಮಹಾಗಣಪತಿರ್ದೇವತಾ. ಓಂ ಗಣಾಯ
ಅಲ್ಲ, ಕೈ ಮುಟ್ಟಿ ಕೂತಲ್ಲೇ ಕೂತಲ್ಲೇ.
ಓಂ ಗಣಗರ್ಷಿಃ ಗಾಯತ್ರಿ ಛಂದಃ ವಾದಿ ಪದ ಸಾಕಂತ. ಶ್ರೀ ಮಹಾಗಣಪತಿ ದೇವತಾ. ಓಂ ಗಣಾನಾಂ ಗಣಪತಿಗುಂ ಹವಾಮಹೇ ಕವೀಂ ಕವೀನಾಂ ಪವಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪದಸಾನಸಂಸಿದಸಾದನಂ ಶ್ರೀ ವಿಘ್ನೇಶ್ವರಾಯ ನಮಃ. ತದ್ವಿಷ್ಣೋ ಪರಮಂ ಪದಾ ಪಶ್ಯಂತಿ ಸೂರಯಃ ದಿವೀವ ಚಕ್ಷುರಾತತಂ ತ್ವದ್ವಿಪ್ರಾಸೋ ವಿಪನ್ಯವೋ ಜಾಗ್ರವಾ ಗುಸ್ತ.
ಈಶ್ವರ ಅಷ್ಟು ದೂರಿಂದ ಬಂದು ಇಲ್ಲಿ ನೀವು ವಿಡಿಯೋ ಮಾಡಿದ್ದೀರಿ. ನಿಮಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ, ನಿಮಗೆ ಎಲ್ಲಿ ಹೋದರೂ ಆ ಎದುರಿಸುವಂಥ ಶಕ್ತಿ ಭಕ್ತಿ ಎಲ್ಲ ನೀಡಲಿ. ನಿಮಗೆ ಅನುಗ್ರಹದಿಂದ ಆರೋಗ್ಯ ಆಯುಷ್ಯ ಎಲ್ಲವನ್ನ ನೀಡಲಿ. ನಿಮಗೆ ಇನ್ನೂ ಹೆಚ್ಚು ಎತ್ತರಕ್ಕೆ ಬೆಳೆಯುವಂಥ ದೇವರ ಅನುಗ್ರಹ ನಿಮಗೆ ಆಗಲಿ. ಎಲ್ಲ ಇಲ್ಲಿ ಪರಿಸ್ಥಿತಿನೂ ನೀವು ಎಲ್ಲ ಬಗ್ಗೋಗೂ ನೀವು ಬರ್ದಿ ಇಲ್ಲಿ ಏನೇನು ಕಷ್ಟ ಅಷ್ಟು ದೂರಿಂದ ಬರುದಂದ್ರೆ ಜನರಿಗೆಲ್ಲ ಗೊತ್ತಾಗ್ತದೆ. ಯಾಕಂದ್ರೆ ಎಷ್ಟು ಕಷ್ಟ ಹುಟ್ಟುತ್ತದೆ ಎಲ್ಲ ಮುಂದೊಂದು ಒಂದು ದಿವಸ ಒಂದು ದಾರಿ ಎಲ್ಲ ಆಗಿ ಅಷ್ಟು ಪರಿಸ್ಥಿತಿ ಆಗಿ ನೀವು ಅಂಥದನ್ನ ಬರದಿ ಎಲ್ಲ ಜನರ ಸಹಕಾರ ಸಿಗ್ಲಿ ಅಂತ ಹೇಳಿ ನೀವು ಒಂದು ಪ್ರಾರ್ಥನೆ ನಾವೆಲ್ಲ ಪರವಾಗಿ ಮಾಡುದು ಇದು.
ಹೌದು.
ಒಂದು ಕವರ್ ಕೊಡಿ ಅಲ್ಲಿ ತಮ್ಮ.
ಹೊರಮನೆ ಕೊಡು ಮಾದೇವ, ಮಾದೇವ ಹೊರಮನೆ ಕೊಡು ಮಾದೇವ, ಹೊರಮನೆ ಕೊಡು ಮಾದೇವ.
ಒಂದು ಕವರ್ ಕೊಡಿ ಅವ್ರಿಗೆ.
ಮಾದೇವ ಹೊರಮಣೆ ಕೊಡು.
ಯಾಕೆಂದ್ರೆ ವಿಡಿಯೋದವ್ರು ಆಗಲ್ಲ, ಅವ್ರು ಪಾಪ ಎಂತೆಂತ ಪರಿಸ್ಥಿತಿ ಎದುರಿಸ್ಕೊಂಡು ಬರ್ಬೇಕಾಯ್ತದ ಅವ್ರು.
ತಗತೀನಿ, ತಿನ್ನಿ.
ಬೋಲ್ ಬೋಲ್ ಕಾಯ್ತೆ ಬಂದೆ ಕೊಡಂಗ್ ಗೊತ್ತಾತಾ?
ನೀವು ಮುಂದೆ ಬನ್ನಿ, ಒಬ್ರು ಬರ್ಕೊಂಡು ಬನ್ನಿ. ನಿಮ್ಮ ಹೆಸರು ಅಂತ ಹೇಳಿ. 750 ಎರಡು ಸಲ, 800 ರೂಪಾಯಿ, 800 ರೂಪಾಯಿ ಒಂದ್ಸಲ, 800 ರೂಪಾಯಿ ಎರಡು ಸಲ, 850.
ಇಲ್ಲಿ ವಿಡಿಯೋ ಮಾಡಿ, ನಾ ಮಾಡ್ತಾ ತಗಂತ. ಇಲ್ಲಿ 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 ವಿಡಿಯೋ ಮಾಡ್ತಾರೆ.
ಇಲ್ಲಿ ಇಲ್ಲಿ ಮಾಡಿ.
ಹಾಂ,
ಒಂದು ವರ್ಷಕ್ಕೆ ಒಂದು ಸಲ ಇಲ್ಲಿ ಪೂಜೆಗೆ ಬರ್ತೀರಲ್ಲ?
ಅದು ನಮ್ಮ ಗ್ರಾಮದವ್ರು
ವಾರ್ಷಿಕವಾಗಿ ಒಂದು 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 ಸಂಕ್ರಾಂತಿ ನಂತರ ಅಂದರೆ ಮೇದೊಳಗೆ, ಅಂದರೆ ಮಳೆಗಾಲದ ಒಳಗೆ ಮೇದೊಳಗೆ ಒಂದು ದಿವಸ ಸಂಕ್ರಾಂತಿ ಆದ ನಂತರ ಹೊಸ ವರ್ಷದ ಆರಂಭ.
ಮೇದೊಳಗ ಮಾಡ್ತೀರ? ಹೌದು ಹೌದು ಹೌದು
ಆಗ ಎಲ್ಲ ಸೇರಿ ಗ್ರಾಮಸ್ಥರು ಇಲ್ಲಿ ಸಡ್ಕೇರಿ ಹತ್ತಿರ ಮೇನ್ ಮೊದಲೇ ಸಡ್ಕೇರಿಯವರು ಅಷ್ಟೇ ನಡ್ಕೊಳ್ತಿದ್ರು, ಸಡ್ಕೇರಿ ಇಲ್ಲಿ ಸಂಬಂಧಪಟ್ಟವ್ರು ಮಾತ್ರ.
ಹೌದು. ಹಾಂ ಹಾಂ
ಈಗ ಕೊಳಗೇರಿ ಹಿಡಿದು ತಲೊಂಡ ಈ ಕಡೆ ಬಡ್ಕತಿ ಮನೆ, ಆ ಕಡೆ ತಲೊಂಡ ಉಳುವಾರ ಈ ಕಡೆಯಿಂದ ಎಲ್ಲ ಬರ್ತಾರೆ.
ಹೌದು,
ಆ ಕಡೆ ಆಸ್ಪಾಸ್ ಕೊಳಗೇರಿವರೆಗೆ.
ಎಲ್ಲರೂ ಬರ್ತಾರೆ. ಹೌದು. ಮತ್ತು ಇಲ್ಲಿ ಹರಕೆ ಅಂತ ಏನಾರು ಹಿಡ್ಕೋತಾರ?
ಹರಕೆ ಸಂತತಿ ಸಂಬಂಧಪಟ್ಟು ಮತ್ತು ಕೆಲಸ ಕಾರ್ಯಗಳು
ಆಗಿದೆ. ಹೆಣ್ಣು ಅಲ್ಲಿದ್ರೆ ಹೆಣ್ಣು ಆಗಿದೆ,
ಹೌದು,
ಆಗದೇ ಇದ್ದಾಗ ಮತ್ತು ಮದುವೆ ಸಂಬಂಧಪಟ್ಟು ಇಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಮಂಗಲ ಕಾರ್ಯದ
ಆಗಿದೆ,
ಪ್ರಾರ್ಥನೆ ಮಾಡ್ಕೋತಾರೆ.
ಬಗ್ಗೆ
ಆಗಿದೆ,
ಹೌದು, ಅಂಥದ್ದೆಲ್ಲ
ಆಗಿದೆ ಅಂತ ನಡೆಸ್ಕೊತಿದ್ದೆ.
ಆಗಿದೆ, ಆಗಿದೆ.
ಹೌದು
ಆಗಿದೆ.
ಈಗ ಇಲ್ಲ ಅವರು ಹೆರ್ಕೆ ಕೊಟ್ರಲ್ಲ ಈಗ.
ಹೌದು.
ಸ್ನೇಹಿತರೆ, ಈಗಷ್ಟೇ ನಾವು ಬರಿಯಮ್ಮನ ದೇವಸ್ಥಾನ, ಅಂದರೆ ಇಲ್ಲಿ ಸ್ಥಳೀಯರು ಎಲ್ಲರೂ ಕರೆಯೋದು ಬರಿಯಮ್ಮ ಅಂತ. ಮತ್ತು ನಾವು ಶಾಸ್ತ್ರೋಕ್ತವಾಗಿ ಕರಿಬೇಕಂತಂದರೆ ಅದು ವನದಲ್ಲಿ ತಾಯಿ ದುರ್ಗಾ ಪರಮೇಶ್ವರಿ ನೆಲೆಸಿರೋ ಕಾರಣಕ್ಕೆ ವನದುರ್ಗೆ ಅಂತ ಕರಿಬೋದು. ಈ ವನದುರ್ಗೆಗೆ ಅಥವಾ ಬರಿಯಮ್ಮನ ದೇವಸ್ಥಾನಕ್ಕೆ ಬಂದು ಇಲ್ಲಿ ಪೂಜೆಯನ್ನು ಸಲ್ಲಿಸಿ ನಾವೆಲ್ಲ ವಾಪಸ್ ಹೋಗ್ತಾ ಇದ್ದೀವಿ. ಈ ಊರಲ್ಲಿ ಅನೇಕ ಮೂಲಭೂತ ಸೌಕರ್ಯದ ಸಮಸ್ಯೆ ಇದೆ. ಇಲ್ಲಿಯ ಸ್ಥಳೀಯ ಶಾಲೆಗೆ ಹೋಗುವಂಥ ಮಕ್ಕಳು ಮುಖ್ಯವಾಗಿ ಅವ್ರಿಗೆ ಮಳೆಗಾಲದಂಥ ಸಂದರ್ಭದಲ್ಲಿ ಸಂಪರ್ಕ ಸೇತು ಯಾವುದೂ ಇಲ್ಲ ಶಾಲೆಗಳಿಗೆ ಹೋಗೋದಕ್ಕೆ. ಆ ಸಲುವಾಗಿ ಇಲ್ಲೇನು ಚಿಕ್ಕ ಮಕ್ಕಳು ವಿದ್ಯಾರ್ಥಿಗಳಿದ್ದಾರೆ, ಅವರ ಅನುಕೂಲಕ್ಕಾಗಿ ಇಲ್ಲಿ ಆದಷ್ಟು ಬೇಗ ಸೇತುವೆಯ ಸಂಪರ್ಕ ಸೇತುವೆ ವ್ಯವಸ್ಥೆ ಅಂತೂ ಆಗಲೇಬೇಕಾಗಿದೆ. ಆ ಸಲುವಾಗಿ ನಾವು ಮಾನ್ಯ ಸಚಿವರು ನಮ್ಮದೇ ಭಾಗದಲ್ಲಿ ಮೀನುಗಾರಿಕೆ ಮತ್ತು ಬಂದರು ಜಲಸಾರಿಗೆ ಸಚಿವರು ಕೂಡ ಇದ್ದಾರೆ, ಶ್ರೀ ಮಂಕಾಳು ವೈದ್ಯರು. ಅವರು ಆದಷ್ಟು ಹೋದ್ಸಲ ಅವರ ಅಧಿಕಾರಾವಧಿಯಲ್ಲಿ ಹೆಚ್ಚಿನ ಸೇತುವೆಗಳನ್ನು ಮಾಡಿದ್ದಾರೆ. ಸೊ ಆ ಸಲುವಾಗಿ ಅವರು ಈ ಬಾರಿ ಶೆಟ್ಗೇರಿ ಭಾಗದಲ್ಲಿ ಇಲ್ಲಿಯ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂತೆ ಮತ್ತು ಇಲ್ಲಿಯ ಸ್ಥಳೀಯರಿಗೆ ಮತ್ತು ವಯಸ್ಸಾದವರಿಗೆ ಇವರಿಗೆಲ್ಲ ಅನುಕೂಲ ಮಾಡುವಂಥ ನಿಟ್ಟಿನಲ್ಲಿ ಇಲ್ಲಿ ಆದಷ್ಟು ಬೇಗ ಒಂದು ಸೇತುವೆಯ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತ ಈ ವಿಡಿಯೋದ ಮೂಲಕ ಅವರನ್ನು ನಾನು ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು. ಸುಸ್ತಾಗೋಯ್ತು ನಿಮಗೆ.
ಇದು ದೊಡ್ಡ ಹಳ್ಳ ಅಲ್ಲ, ಮಳೆಗಾಲದ ಸರಿಯಾಗಿ ಹರಿತದೇನು?
ಮ್ಯಾಲ ಕಾಯಂ ನೀರದ್ರಿ, ಮ್ಯಾಲ ಕಾಯಂ ನೀರದು.
ಹಾಂ, ಕಾಯಂ ನೀರದ ಇಲ್ಲಿ ಮೇಲ್ಗಡೆ?
ಹಾಂ ರೀ, ಅಲ್ಲೂ ಹೋಗ್ಬೇಕಿತ್ತು. ವಿಡಿಯೋ ಮಾಡಿದ್ರೆ ಅಲ್ಲೂ ಹೋಗಕ್ಕಾಗೋದಿಲ್ಲ, ಹೊತ್ತಕ್ಕಾಗೋದಿಲ್ಲ ಮೇಲೆ ದೊಡ್ಡ ಒಬ್ಬಿ ಇತ್ತು.
ಚಂದ ಉಂಟಾ ಅದು? ಹೌದಾ? ಅಬ್ಬಿ ಥರ ಉಂಟಾ ಈ ಕಡೆ ಫಾಲ್ಸ್?
ಹಾಂ, ಒಬ್ಬಿದಾರ ಉಂಟು ಮೇಲೆ, ಇದೇ ಹಳ್ಳ ಮೇಲೆ.